ಹಾದಿ ಒಳಗಲ ಜ್ಯೋತಿ, ಬೀದಿ ಒಳಗಲ ಜ್ಯೋತಿ, ಅರಮನೆಯ ಜ್ಯೋತಿ, ಗುರುಮನೆಯ ಜ್ಯೋತಿ, ಬಡವರ ಮನೆಗೂ ಜ್ಯೋತಿ, ಬಲ್ಲಿಗರ ಮನೆಗೂ ನೀ ಜ್ಯೋತಿ, ಹೆತ್ತ ಮನೆಗೂ ನೀ ಜ್ಯೋತಿ, ಸತ್ತವರ ಮನೆಗೂ ನೀ ಜ್ಯೋತಿ, ತಿಪ್ಪೆ ಮೇಲೆ ಮಡಗಿದರೆ ಭಿನ್ನ ಭೇದವಿಲ್ಲದೆ ಉರಿವಂತ ಪರಂಜ್ಯೋತಿ.
ಇದು ಕರ್ನಾಟಕ ರಾಜ್ಯದ ಆಗ್ನೇಯ ಭಾಗದಲ್ಲಿರುವ ಮೈಸೂರು ಜಿಲ್ಲೆಯ ಕೆಆರ್ ನಗರ ತಾಲೂಕಿನ ಕಾವೇರಿ ನದಿಯ ದಡದಲ್ಲಿರುವ ಶಾಂತ ಕ್ಷೇತ್ರ ಕಪ್ಪಡಿ.
ಕಲ್ಯಾಣಪಟ್ಟಣದಲ್ಲಿ ಈ ಮಂಟೇಸ್ವಾಮಿ ಪ್ರವೇಶ ಮಾಡಿದಾಗ.
ಮೈಸೂರಿನಲ್ಲಿ ಕಾರ್ಗಳಲ್ಲಿ ಕಾಯಿ ಮಾಡಿ ಮೈಸೂರು ಅರಮನೆಗೆ ಅರಸಿ ಕಂದಾಯ ಕೊಟ್ಟರು.
ಕೊಡೇಕಲ್ಲಿನ ಬಸವಣ್ಣನವರು 15ನೇ ಶತಮಾನದವರು.
ಆ ಒಂದು ವೈರಾಗ್ಯದಿಂದ ಕೊಡೈಕಲ್ ಬಿಟ್ಟು ದಕ್ಷಿಣಕ್ಕೆ ಹೋದ್ರು.
ಕಪ್ಪಡಿಯ ಘನಗುರುವೆ ಅಪ್ಪಾರ ಕಪ್ಪಾಡಿ ತಪ್ಪಾದೆ ಜಾತುರ್ಗೆ ಬರುತ್ತೀವಿ.
ಗುರುವೇ ಮಾಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ.